Three, two, one.
ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಹುಬ್ಬಳ್ಳಿ ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಸಮತಾ ಸೇನಾ ಕರ್ನಾಟಕ ಮತ್ತು ವಿವಿಧ ದಲಿತ ಸಂಘ ಸಂಸ್ಥೆಗಳ ಮಹಾಮಂಡಳ ವತಿಯಿಂದ ಹುಬ್ಬಳ್ಳಿಯ ಪ್ರಧಾನ ಅಂಚೆ ಕಚೇರಿ ಬಳಿಯ ಸಂವಿಧಾನ ಶಿಲ್ಪಿ ಭಾರತರತ್ನ ಡಾಕ್ಟರ್ ಬಾಬಾಸಾಹೇಬ್ ಭೀಮರಾವ್ ರಾಮಜಿ ಅಂಬೇಡ್ಕರ್ ರವರ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಸಂವಿಧಾನ ದಿನಾಚರಣೆಯನ್ನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಂವಿಧಾನ ಮತ್ತು ಅದರ ಮಹತ್ವದ ಕುರಿತು ಗುರುನಾಥ ಉಳ್ಳಿಕಾಶಿ ಮಾತನಾಡಿದರು. ಸದರಿ ಸಂದರ್ಭದಲ್ಲಿ ಗುರುನಾಥ ಉಳ್ಳಿಕಾಶಿ, ಗುರಪ್ಪ ಚಲವಾದಿ, ಮಂಜು ಸ್ವಾಮಿ, ರೇವಣ ಸಿದ್ದಪ್ಪ ದೊಡ್ಡಮನಿ, ದೇವಣ್ಣ ಇಟಗಿ, ಕವಿತಾ ನಾಯ್ಕರ, ಮಂಜುಳಾ ಬೆಣಗಿ, ಬಾಬರ ಖೋಜೆ, ಚೇತನಾ ಲಿಂಗದಾಳ, ರಾಜಪ್ಪ ಕಾಳೆ, ವಿನಾಯಕ ಅಮರಗೋಳ, ಶಂಕರ ಭೋಜಗಾರ, ಅಶೋಕ ಹಾದಿಮನಿ, ಅಶೋಕ ಕಾಶೇನವರ, ಲೋಹಿತ ಗಾಮನಗಟ್ಟಿ, ರವಿ ಕದಂ, ಆನಂದ ಹಂಜಗಿ, ನಾಗರಾಜ ಕೆ, ಇಮ್ತಿಯಾಜ್ ಬಿಜಾಪುರ, ಸುಲೇಮಾನ ಅದೋನಿ, ಧನ್ಯಕುಮಾರ ಕೋಟಿ, ರವಿ ಹನುಮಸಾಗರ, ಮಂಜು ಬಳ್ಳಾರಿ, ಇಮ್ತಿಯಾಜ್ ಬ್ಯಾಳಿ ಹಾಗೂ ಬಾಬಾಸಾಹೇಬರ ಅಭಿಮಾನಿಗಳು ಉಪಸ್ಥಿತರಿದ್ದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.